ನಗರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಾರ್ಷಿಕೋತ್ಸವ, ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರಿಂದ ಭರ್ಜರಿ ಕುಣಿತ, ವಿಡಿಯೋ ವೈರಲ್. ಮುಳಬಾಗಿಲು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾಲೇಜು ವಾರ್ಷಿಕೋತ್ಸವವನ್ನು ಮಂಗಳವಾರ ಮಧ್ಯಾಹ್ನ 12:30ರ ಸಮಯದಲ್ಲಿ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಆಗಮಿಸಿದರು. ವೇದಿಕೆ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮದ ವೇಳೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎಂಬ ಹಾಡಿಗೆ ಕೈಯಲ್ಲಿ ಕನ್ನಡದ ಧ್ವಜ ಹಿಡಿದು ಭರ್ಜರಿ ಸ್ಟೆಪ್ ಹಾಕುವ ಮೂಲಕ ವಿದ್ಯಾರ್ಥಿಗಳ ಮನಗೆದ್ದಿದ್ದಾರೆ. ಸದ್ಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ.
ಗೌರವಾನ್ವಿತ ಪ್ರಾಂಶುಪಾಲರು, ಸದಾ ಹಸನ್ಮುಖಿಯಿಂದನೇ ನಗ್ತಾ ಇರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರ್ತಕ್ಕಂಥವ್ರು ಬಿ.ಆರ್. ಮುನಿವೆಂಕಟಪ್ಪ ಸರ್ ಅವರು, ಅಧ್ಯಾಪಕ ವೃಂದದವರು ಹಾಗೂ ಅದಕ್ಕಿಂತ ಹೆಚ್ಚಿನ ಇವತ್ತಿನ ಈ ಕಾರ್ಯಕ್ರಮದ ಮೆರುಗು, ಈ ಕಾರ್ಯಕ್ರಮದ ರೈಸಿಂಗ್ ಸ್ಟಾರ್ ಅಂತ ಹೇಳ್ತಕ್ಕಂಥ ನನ್ನೆಲ್ಲ first year, second year, third year ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಮ್ಮ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ಹಾಗೂ ವೇದಿಕೆ ಮುಂಭಾಗದ ಆಸನಾಗಿರ್ತಕ್ಕಂಥ ಎಲ್ಲ electronic media and print media ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಒಂದು ಸಡಗರದ ಹಬ್ಬ ಅಂತ ಹೇಳ್ಬೋದು. ಇವ್ರು ಬಂದು 2ನೇ ತಾರೀಕು ಖಂಡಿತ ಮಾಡ್ಬೇಕು ಸರ್ ಅಂತಂದಾಗ ನಾನು ಖಂಡಿತ ಬರ್ತೀನಿ. ಬಟ್ ನಾನು ಬರ್ಬೇಕಾದ್ರೆ ನಾನು ಮಲೇಷ್ಯಾದಿಂದ ಬರ್ಬೇಕಾಗುತ್ತೆ, ನಾನು ಇಂಡಿಯಾದಲ್ಲಿ ಇರುವುದಿಲ್ಲ. ಖಂಡಿತವಾಗ್ಲೂ ಬರ್ತೀನಿ. ದಯವಿಟ್ಟು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಅಂತ ಕೇಳ್ಕೊಂಡೆ. ನಾನೇ ಅಡ್ವೈಸ್ ಮಾಡಿದೆ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅಂತ 3 ಸರಿ ಹೇಳಿದೆ. ಯಾಕೆಂತಂದ್ರೆ ಇವತ್ತಿನ ದಿವಸ ಒಂದು ತರಗತಿವರು ಅಂದ್ರೆ ಒಂದು ಥರ್ಡ್ ಇಯರ್ ನಮ್ಮನ್ನು ಬಿಟ್ಟು ಹೋಗುವಂತ ಸಮಯ ಇದು. ಬಹುಶಃ ನಾಳೆ ಅಥವಾ ನಾಳೆ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಕಾಲೇಜಿನ ನೆನಪು, ನಾವು ಅವ್ರು ಮಾಡ್ತಕ್ಕಂಥ ಸಂವಾದ ಜೀವನ ಪರ್ಯಂತ ಅವರಿಗೆ ಜ್ಞಾಪಕ ಇರತಕ್ಕಂಥ ದಿನ ಅಂತ ಇದ್ ಮಾಡಿ ಅಂತ. ಬಹುಶಃ ನಾವು ಕಾಲೇಜ್ ಡೇ ಇದ್ದಾಗ ಈ ಕಾರ್ಯಕ್ರಮ ತುಂಬಾ ಅದ್ಭುತ ಮಾಡ್ತಿದ್ವಿ, ತುಂಬಾ ಅದ್ಭುತ ಮಾಡ್ತಿದ್ವಿ. ಸೊ ಅವಾಗ್ಲೇ ಆ ರೇಂಜಲ್ಲಿ ಮಾಡ್ತಿದ್ದಾಗ ಹೀಗೇನಾಗ್ತಿದೆ ಅಂದ್ರೆ ಬರ್ತಾ ಬರ್ತಾ ಏನಾಗ್ತಿದ್ರೆ ಈ ಒಂದು ಇದು ಕ್ಷೀಣಿಸ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ಎಮೋಷನಲ್ ಅನ್ನೋದು, ಅಟ್ಯಾಚ್ಮೆಂಟ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಇದೆ. ಯಾವ ಕ್ಲಾಸಲ್ಲಿ, ಯಾವ ಕುಟುಂಬದಲ್ಲಿ, ಯಾವ ಕಂಪನಿದಲ್ಲಿ ಎಮೋಷನಲ್ ಅಟ್ಯಾಚ್ಮೆಂಟ್ ನಾವು ಇಟ್ಕೊಂಡಿರ್ತೀವಿ, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಕಮರ್ಷಿಯಲ್ ಕಾಣಿಸ್ಬಾರ್ದು. ಬಹುಶಃ ಸಾರು ಹೇಳ್ತಾ ಇದ್ದಾರೆ ನನ್ನ ಬಗ್ಗೆ, ಸ್ಪಾಟಲ್ಲಿ ಅಪ್ರೂವಲ್ ಕೊಡ್ತಾರೆ, ಸ್ಪಾಟಲ್ಲಿ ಅಪ್ರೂವಲ್ ಕೊಡ್ತಾರೆ ಅಂತ. ಒಂದು ನನ್ನ ವೀಕ್ನೆಸ್ ಏನು ಅಂತಂದ್ರೆ ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ.
ಕೀ ಪಾಯಿಂಟ್ ಕಣ. ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ, ನನ್ನ ಹೊಗಳಬಾರ್ದು. Is my duty, ಇದು ನನ್ನ ಕೆಲಸ. ಇದು ಒಬ್ಬ ಉದ್ಯಮಿಯಾಗಿ ಒಂದು ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ಬಂದಾಗ ಅದು ನನ್ನ ಕೆಲಸ. ಅಲ್ಲಿ ನಾನು ಕೂತ್ಕೊಂಡ್ರೆ ಟೇಬಲ್ ಮೇಲೆ ಅದು ಇಟ್ಟಿದ್ರು. ಮೋಸ್ಟ್ಲಿ ಇದ್ಯಾವುದೋ ಇನ್ವಿಟೇಷನ್ ನನಗೆ ಅನ್ಕೊಂಡು ಕೈಗೆ ಇಟ್ಕೊಂಡೆ ನಾನು. ನೋಡಿದ್ರೆ ಬೋರ್ವೆಲ್ ಬೇಕು ಅಂತಂದ್ರು. ಇಮ್ಮಿಡಿಯೇಟ್ ಫೋನ್ ಮಾಡಿ, ಬೋರ್ವೆಲ್ ನನಗೆ ಯಾವಾಗ ಹಾಕ್ತೀಯ ಬೋರ್ ಅಂತ ಕೇಳಿದ್ರು. ಅವ್ನು ಹೇಳಿದ, ಅಣ್ಣ ಇದು ಬೇಸಿಗೆ ಕಾಲ, ಒಂದ್ ತಿಂಗಳು ಬಿಟ್ಟು ಹಾಕಿದ್ರೆ ನೀರು ಸಿಗುತ್ತೆ ಅಂತಂದ್ರು. ಆಗ್ಲೇ ಅಪ್ರೂವಲ್ ಕೊಟ್ಟೆ, ಇಮ್ಮಿಡಿಯೇಟ್ ಬಂದು ಬೋರ್ ಹಾಕು ಅಂತ. ಯಾಕೆ ಹೇಳಿ? ಯಾಕಿರ್ಬೋದು ಹೇಳಿ? ಹ್ಞೂ.